ನಮಸ್ಕಾರ, ನನ್ನ ಹೆಸರು ಹುಚ್ಚೇಶ್ ಅಂತ. ನಾನು ಮಸ್ಕಿ ಕಾಲೇಜಿನ ಅತಿಥಿ ಉಪನ್ಯಾಸಕ. ಇಂದು ನಾವು ಕಾಂಗ್ರೆಸ್ ಸರ್ಕಾರವನ್ನು ಬಹಳಷ್ಟು ನಂಬಿದ್ವಿ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ನಮ್ಮ ಪರವಾಗಿರ್ತಕ್ಕಂಥ ವಿಚಾರಗಳನ್ನು ಬಿಜೆಪಿ ಸರ್ಕಾರದ ಮುಂದೆ ಬಿಚ್ಚಿಟ್ಟಾಗ ಅವರ ಒಂದು ಪ್ರಭಾವದ ಮೇರೆಗೆ ನಮಗೆ 32,000 ರೂಪಾಯಿಂದ ಪೇಮೆಂಟ್ ಅನ್ನು ತೆಗೆದುಕೊಳ್ಳುವಂಥ ಒಂದು ಸ್ಥಿತಿಗೆ ಬಂದಿದ್ವಿ. ಆದರೆ ಇಂದು ಅದೇ ಸರ್ಕಾರ ನಮ್ಮನ್ನು ಮತ್ತೆ ಯಥಾ ಪ್ರಕಾರವಾಗಿ ಶೋಷಣೆಗೆ ಒಳಪಡಿಸ್ತಕ್ಕಂಥ ಒಂದು ಕಾರ್ಯದಲ್ಲಿ ನಿರತವಾಗಿರ್ತಕ್ಕಂಥದ್ದು. ಯಾವಾಗ ಕೇಳಿದ್ರು ಕೂಡ ಇಲ್ಲಿ ಸರ್ಕಾರ, ಎಲ್ಲ ಸರ್ಕಾರಗಳು ಹಲವಾರು ರೀತಿ ಇರ್ತಕ್ಕಂಥ ಕಾನೂನು ತೊಡಕುಗಳು ಇವೆ ಅನ್ನುವಂತಹ ಒಂದು ಮಾತನ್ನು ಹೇಳುತ್ತಾ, ಜಾಣ ಕಿವುಡುತನ ಮತ್ತು ಕುರುಡುತನವನ್ನು ತೋರಿಸುತ್ತಾ, ನಮ್ಮನ್ನ ಶೋಷಣೆಗೆ ಒಳಪಡಿಸುತ್ತಾ, ನಮ್ಮನ್ನು ಅತ್ಯಂತ ಕೀಳಾಗಿ ಕಾಣುವಂತಹ ಒಂದು ಸ್ಥಿತಿಯನ್ನ ಸರ್ಕಾರಗಳು ಮಾಡ್ತಾ ಬಂದಿರತಕ್ಕಂಥದ್ದು ಕೂಡ ನೋಡ್ತಾ ಬಂದಿದ್ದೇವೆ. ಅದೇ ಪ್ರಕಾರವಾಗಿ ಕೂಡ ಈ ಕಾಂಗ್ರೆಸ್ ಸರ್ಕಾರ ಕೂಡ ಏನ್ರಿ ಈ ಒಂದು ನಿರ್ಧಾರವನ್ನ ಮುಂದುವರಿಸಿಕೊಂಡು ಹೋಗಿರ್ತಕ್ಕಂಥದ್ದು ಕೂಡ ಬಹಳಷ್ಟು ವಿಷಾದನೀಯ. ನಾವೇನು ಹೇಳಲು ಇಷ್ಟಪಡ್ತೇವೆ ಅಂದರೆ, ಈ ಒಂದು ಅತಿಥಿ ಅಂತಕ್ಕಂಥ ಶಬ್ದನೇ ಬಹಳಷ್ಟು ಉತ್ಕೃಷ್ಟವಾಗಿರ್ತಕ್ಕಂಥ ಒಂದು ಶಬ್ದ. ಅತಿಥಿ ಅಂದ್ರೆ ಅದಕ್ಕೆ ಗೌರವ, ಸ್ಥಾನಮಾನಗಳು, ಸನ್ಮಾನಗಳು, ಶಾಲುಗಳನ್ನ, ಪೇಟೆಗಳನ್ನ ಧರಿಸಿ ಅವರಿಗೆ ಅತ್ಯಂತ ಹೃದಯಪೂರ್ವಕವಾಗಿ ಅವರುಗಳನ್ನ ಬೀಳ್ಕೊಡ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತೀವಿ. ಆದ್ರೆ ಇಲ್ಲಿ ಅತಿಥಿ ಅಂತಕ್ಕಂಥ ವ್ಯಕ್ತಿಗಳಿಗೆ ನಮ್ಮನ್ನು ಉಪನ್ಯಾಸಕರು ಅಂತ ಕರೆದು ಅತಿಥಿ ಉಪನ್ಯಾಸಕ ಅಂತ ಸೇರಿಸಿ ಅದರಲ್ಲಿ ನಮ್ಮನ್ನ ಅತಿಥಿ ಮಾಡಬೇಕಾಗಿರ್ತಕ್ಕಂಥ ಸತ್ಕಾರಗಳನ್ನು ತೆಗೆದೇನ್ರಿ, ಅತಿಥಿ ಅಂತಕ್ಕಂಥ ಶಬ್ದಕ್ಕೆ ತಿಥಿ ಅನ್ನು ಮಾಡುವಂತಹ ಒಂದು ಸ್ಥಿತಿಗೆ ಕರೆದುಕೊಂಡು ಹೋಗಿರ್ತಕ್ಕಂಥದ್ದು. ಯಾಕಂದ್ರೆ ಇಡೀ ದೇಶದ ಭವಿಷ್ಯವನ್ನು ರೂಪಿಸುವಂತಹ ಉಪನ್ಯಾಸಕರುಗಳಿಗೆ ನಮ್ಮ ಭವಿಷ್ಯವನ್ನ ನಾವೇ ರೂಪಿಸಿಕೊಳ್ಳಲಿಕ್ಕೆ ಆಗದೇ ಇರುವಂತಹ ಒಂದು ಸ್ಥಿತಿಗೆ ತಂದುಕೊಳ್ತಾ ನಮ್ಮನ್ನ ತಂದಿಟ್ಟಿರ್ತಕ್ಕಂಥದ್ದು ಈ ಸರ್ಕಾರಗಳು. ಅದಕ್ಕೆ ಈ ಸರ್ಕಾರ ನಾವು ಬಲಿಷ್ಠರಾಗಿದ್ದಾಗ, ನಾವು ಯಾವತ್ತ ಈ ಒಂದು ಮಾನಸಿಕ ಹಿಂಸೆಯಿಂದ ಹೊರಬೀಳ್ತೀವೋ ಅವತ್ತು ಮಾತ್ರ ಏನ್ರಿ ವಿದ್ಯಾರ್ಥಿಗಳಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಬೋಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯ. ಸುಮಾರು ನನ್ನ ಸರ್ವಿಸ್ ಈಗ 17 ವರ್ಷ ಮುಗಿದು 18 ವರ್ಷ ಸರ್ವಿಸ್. ಈಗ ಹೇಳ್ತಾರೆ ಕೃಪಾಂಕ ಕೊಡ್ತೀವಿ ನಿಮ್ಗೆ, ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತೇಳಿ. ನೆಕ್ಸ್ಟ್ ನಮ್ ಕೆಳಗಿರ್ತಕ್ಕಂಥ ವ್ಯಕ್ತಿ ಏನಾದರೂ MPhil, NET, SET, PhD ಮಾಡ್ಕೊಂಬಂದ್ರ ಅವನಿಗಿಂತ ಕೆಳಗೆ ಹೋಗ್ಬಿಡ್ತು ನಾನು. ಅವಾಗ ನನಗೆ ಈ ಕೃಪಾಂಕಗಳು ಯಾವುದೇ ಕೆಲಸಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಅಂತ ಇಲ್ಲಿ ಎಲಿಜಿಬಲ್ ಇಲ್ಲ ಅಂದಾಗ ಇನ್ನು ಅಪ್ಲಿಕೇಶನ್ ಹಾಕಿದ್ರೆ ಕೂಡ ಏನು ನಮಗೆ ಲಾಭಗಳಿದಾವೆ, ಅಥವಾ ಈ ಕೃಪಾಂಕಗಳು ತೆಗೆದುಕೊಂಡು ನಮ್ಗೆ ಏನು ಲಾಭ ಐತಿ? ನಮಗೆ ಬೇಕಾಗಿರ್ತಕ್ಕಂಥದ್ದು ಕೇವಲ ಸೇವಾ ಭದ್ರತೆ ಅಥವಾ ಸೇವಾ ವಿಲೀನಾತಿಯನ್ನ ಮಾಡ್ತಕ್ಕಂಥದ್ದು ನಮಗೆ ಉತ್ತಮವಾಗಿರ್ತಕ್ಕಂಥ ಒಂದು ಪ್ರಥಮವಾಗಿರ್ತಕ್ಕಂಥ ಒಂದು ಬೇಡಿಕೆ. ಇವೆಲ್ಲವುಗಳನ್ನು ಬಿಟ್ಟು ಬೇಡದೇ ಇರತಕ್ಕಂತಹ ಬೇಡಿಕೆಗಳನ್ನು ಹೇಳೋದ್ರಿಂದ ಅಥವಾ ನಾವು ಕೊಡ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳೋದ್ರಿಂದ ಇದು ಕೇವಲ ಜಾರಿಕೊಳ್ಳುವಂತಹ ಮಾತುಗಳೇ ಹೊರತು ಇವುಗಳನ್ನ ನಮ್ಗೆ ಯಾವುದೇ ರೀತಿ ಇರತಕ್ಕಂಥ ಪ್ರಯೋಜನಗಳು ಸಿಗಲಿಕ್ಕೆ ಸಾಧ್ಯ ಇಲ್ಲ. ಸಮ ಸಮಾಜದ ಒಂದು ನಿರ್ಮಾಣವನ್ನು ಮಾಡ್ತೀವಿ, ನಾವೆಲ್ಲರೂ ಸಮಾನರು, ಇಲ್ಲಿ ಆ ಜಾತಿ ಈ ಜಾತಿ ಇಲ್ಲ, ಯಾವುದೇ ರೀತಿ ಇರತಕ್ಕಂಥ ವಿಚಾರಗಳಿಲ್ಲ, ನಾವೆಲ್ಲರೂ ಕೂಡ ಒಂದೇ ಅಂತಕ್ಕಂಥ ಮಾತನ್ನ ಹೇಳ್ತಾ ಹೇಳ್ತೇನ್ರಿ ನಮ್ಮನ್ನ ಶೋಷಣೆಗೆ ಒಳಪಡಿಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡುವಂಥದ್ದು ಈ ಒಂದು ಕಾಂಗ್ರೆಸ್ ಸರ್ಕಾರ ಆಗಿರ್ತಕ್ಕಂಥದ್ದು. ಈ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದು ನಾವು ಬಹಳಷ್ಟು ನಂಬಿರ್ತಕ್ಕಂಥದ್ದು. ಆದ್ರೂ ಕೂಡ ನಮ್ಮ ಒಂದು ಈ ಒಂದು ನಂಬಿಕೆಗೆ ದ್ರೋಹ ಮಾಡತಕ್ಕಂಥ ಒಂದು ಕಾರ್ಯವನ್ನ ಇವರು ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಅದಕ್ಕೆ ಇಲ್ಲಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು, DCM ಅವರು ಹಾಗೂ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಸುಧಾಕರ್ ಅವರು ಕೂಡ ಬಹಳಷ್ಟು ಎಚ್ಚರಿಕೆಯಿಂದ ನಮ್ಮ ಇರ್ತಕ್ಕಂಥ ಬೇಡಿಕೆಗಳನ್ನ ಬಹಳಷ್ಟು ಗಮನದಲ್ಲಿಟ್ಟುಕೊಂಡು ಅದರಿರ್ತಕ್ಕಂಥ ಆಗು ಹೋಗುಗಳ ಬಗ್ಗೆ, ಯಾಕಂದ್ರೆ ಮುಂದಾರೆ ನಮ್ಮ ವಯಸ್ಸು ಮೀರ್ತಾ ಇರ್ತಕ್ಕಂಥದ್ದು. ಈ ವಯಸ್ಸು ಮೀರಿದ ನಂತರ ಮನೆಗಿರ್ತಕ್ಕ ನಾವು ಮನೆಗೆ ಮಗನಾಗುವುದಿಲ್ಲ, ಸ್ಮಶಾನಕ್ಕೆ ಹೆಣವಾಗುವುದಿಲ್ಲ ಅಂತ ಸ್ಥಿತಿ ಕೂಡ ನಿರ್ಮಾಣ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಹಣ ತಗೊಂಡೋಗಿ ಸ್ಮಶಾನ ಸುಡಬೇಕಂದ್ರೂ ಕೂಡ ರೊಕ್ಕ ಬೇಕಲ್ಲಿ, ಅಲ್ಲೇ ತೆತ್ತೋಡ ರೊಕ್ಕ ಕೊಡಬೇಕು. ಆ ರೊಕ್ಕ ಕೊಡತಕ್ಕಂಥ ಶಕ್ತಿ ನಮ್ಮಲ್ಲಿ ಇದ್ದಂತಾಗ ನಮ್ಮನ್ನ ಬೀದಿ ಹಣ ಮಾಡಿ ಹೋಗುವಂತಹ ಕಾರ್ಯವನ್ನು ಕೂಡ ಆಗಿರ್ತಕ್ಕಂಥದ್ದು ಕೂಡ ನೋಡ್ತಾ ಹೋಗ್ತೀವಿ. ಹಾಗಾಗಿ ದಯವಿಟ್ಟು ನಾವು ಸರ್ಕಾರ ಕೇಳ್ಕೊಳ್ತಕ್ಕಂಥದ್ದೇ, ನೀವು ಇಲ್ಲದೇ ಇರ್ತಕ್ಕಂಥ ಬೇಡಿಕೆಗಳನ್ನ ನಮಗೆ ಈಡೇರಿಸ್ತಕ್ಕಂಥ ಅವಶ್ಯಕತೆ ಇಲ್ಲ. ಬೇರೆ ರಾಜ್ಯಗಳಿಗೆ ಹೋಗಿ ನೀವು ಅಲ್ಲೇನ್ರಿ ಗುಜರಾತ್ಗೆ ಹೋಗ್ರಿ, ಪಶ್ಚಿಮ ಬಂಗಾಳಕ್ಕೆ ಹೋಗ್ರಿ, ಬೇರೆ ಅಂದ್ರೆ ಅಲ್ಲೇ ಬೇರೆ ಬೇರೆ ರಾಜ್ಯದ ಹೋದಾಗ ಅಲ್ಲಿ ಯಾವುದೇ ರೀತಿ ಇರ್ತಕ್ಕಂಥ ಕಾನೂನು ತೊಡಕುಗಳಿಲ್ಲ. ಯಾಕಂದ್ರೆ ನಮ್ಮ ಭಾರತ ದೇಶವನ್ನು ಬಿಟ್ಟು ನಮ್ಮ ಕರ್ನಾಟಕ ಇದೆಯೋ ಏನೋ ನನಗೆ ತಿಳಿತಾ ಇಲ್ಲ. ಯಾಕಂದ್ರೆ ಅಲ್ಲೇ ಒಂದು ಕಾನೂನು ಐತೋ ಅಥವಾ ಇಲ್ಲೇ ಒಂದು ಕಾನೂನು ಐತೋ ಅಥವಾ ಅಂಬೇಡ್ಕರ್ ಕಾನೂನು ಅಲ್ಲಿ ಅಷ್ಟ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅನ್ವಯಿಸಂಗಿಲ್ವೋ? ಈ ರೀತಿಯಾಗಿರ್ತಕ್ಕಂಥ ವಿಚಾರಗಳನ್ನ ಇಟ್ಕೊಂಡು, ಅಂದ್ರೆ ಪ್ರತಿ ಸಲ ನಾವು ಕಾನೂನು ತೊಡಕು ಕಾನೂನು ತೊಡಕು ಅಂತ ಹೇಳ್ತಿರ್ಬೇಕಾರ ಬೇರೆ ರಾಜ್ಯಗಳಿಗೆ ಇರದೇ ಇರ್ತಕ್ಕಂಥ ಕಾನೂನು ತೊಡಕುಗಳು ಕರ್ನಾಟಕ ರಾಜ್ಯಕ್ಕೆ ಯಾಕೆ ಬರುತ್ತೆ? ಅಲ್ಲಿರ್ತಕ್ಕಂಥ ಕೆಲವೊಂದು ಮೂಲಭೂತ ಸೌಕರ್ಯಗಳನ್ನ ನಮಗೆ ಕೊಡುವಲ್ಲಿ ಮಾತ್ರ ಏನ್ರಿ ಎಡವು ತೊಡಕುಗಳು ಬರ್ತಾವು. ಇಲ್ಲದೇ ಇರ್ತಕ್ಕಂಥ ಬಿಟ್ಟಿ ಭಾಗ್ಯಗಳನ್ನು ಕೊಡೋದ್ರ ಬದಲಾಗಿ ಏನ್ರಿ ಈ ಅತಿಥಿ ಉಪನ್ಯಾಸಕರಿಗೆ ಒಂದು ಸೇವಾ ಭದ್ರತೆಯ ಒಂದು ಭಾಗ್ಯವನ್ನು ಕೂಡ ಕೊಟ್ಟರು ಕೂಡ ನಾವು ನಿಮ್ಮನ್ನ ಚಿರಋಣಿಯಾಗಿ ನಿಮ್ಮ ನೆನೆಸ್ತಾ ನಮ್ಮ ಜೀವನವನ್ನು ಕಳ್ಕೊಂಡು ಹೋಗ್ತೀವಿ ಅಂತಕ್ಕಂಥ ಒಂದು ಮಾತನ್ನ ಈ ಮೂಲಕ ಹೇಳಿ, ಮತ್ತೆ ನಾವೇ ನಿಮ್ಮನ್ನ ಕೆಲಸದ ತೆಗಿತೀವಿ ಅಂತಕ್ಕಂಥ ವಿಚಾರಗಳನ್ನು ಕೂಡ ನೀವು ಹೇಳ್ತಾ ಬಂದಿರಿ. ನಮ್ಗೇನ್ ಕೆಲಸ ತೆಗೆದ್ರೆ ಇಷ್ಟು ವರ್ಷ 20 ವರ್ಷ ಗಟ್ಟಲೆ ನಾವು ಬದುಕೀವಿ. ನೀವು ಕೆಲಸದ ತೆಗೆದು ಕೂಡ ಬದುಕ್ತೀವಿ, ತೆಗೆದೇ ಇದ್ದು ಕೂಡ ಬದುಕ್ತೀವಿ. ಆದ್ರೆ ಬದುಕಿನ ಮುಂಚೆ ನಾವು ಸರ್ಕಾರ ನೀವೇನಾದ್ರೂ ಅಕಸ್ಮಾತ್ ನಮ್ಗೆ ತೆಗೆದುಕೊಳ್ಳದೆ ಹೋದ್ರಪ್ಪ ಅಂದ್ರೆ ನಾವು ಎಲ್ಲಾ ವಿದ್ಯಾರ್ಥಿಗಳಿಗೂ ಕೂಡ ನಿಮ್ಮ ಘನತೆ ಗೌರವಗಳನ್ನ, ನಿಮ್ಮ ಸರ್ಕಾರ ಮಾಡ್ತಕ್ಕಂಥ ಪ್ರತಿಯೊಂದು ವಿಚಾರಗಳ ದಾರಿಗಳನ್ನೇನ್ರಿ ನಾವು ವಿದ್ಯಾರ್ಥಿಗಳ ಮುಂದೆ ಹೇಳಿ, ಸಮಾಜಕ್ಕೆ ಹೇಳಿ, ಸಮಾಜಕ್ಕೆ ಆ ಮನವರಿಕೆ ಮಾಡಿಕೊಟ್ಟು ಆನಂತರ ನಿಮಗೆ ಸರ್ಕಾರಕ್ಕೆ ಸರಿಯಾದ ಬುದ್ಧಿಯನ್ನು ಕಲಿಸುವಂತಹ ಒಂದು ನಿಟ್ಟಿನಲ್ಲಿ ನಾವು ಹೋರಾಟವನ್ನು ಮಾಡ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತೀವಿ. ನಮ್ಮ ನಡೆ ಕೇವಲ ಬೆಂಗಳೂರು ವಿಧಾನಸೌಧ ಆಗಲಿ ಅಥವಾ ಅಲ್ಲ, ನಮ್ಮ ನಡೆ ಅಂತಕ್ಕಂಥ ಕಡೆ ಅಂತ ಈ ಮೂಲಕ ಖಂಡಿತವಾಗಿ ಹೇಳಿ, ಕೇವಲ ಈಗ ಹೆಂಡಿ ಸುರ್ಕೊಂಡ್ವಿ ಅಂತ ಅಷ್ಟಲ್ಲ, ನಾವು ಸುರ್ಕೊಳ್ತಕ್ಕಂಥ ಸ್ಥಿತಿ ಅಲ್ಲ. ನೀವು ಏನಾಗ್ತಪ್ಪ ಅಂದ್ರ ಅದೇ ಹೆಂಡಿಯನ್ನ ಇರ್ತಕ್ಕಂಥ ಎಲ್ಲಾ ಸಾಮಾನ್ಯ ಪ್ರಜೆ ಕೂಡ ಅಲ್ಲಿ ಸುರುವಂತಹ ಕಾರ್ಯನ ನಮ್ಮ ಮೂಲಕ ಏನೇ ಮಾಡುವಂತಹ ಕಾರ್ಯವನ್ನು ನಾನು ಮಾಡೇ ಮಾಡ್ತಕ್ಕಂಥ ಒಂದು ಮಾತು, ಎಚ್ಚರಿಕೆಯ ಮಾತನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. ಯಾಕಂದ್ರೆ ಇದು ಹಿಂಗ ಬಿಡ್ಕೊಂತ ಹೋಗ್ಬಿಟ್ರೆ ಇವ್ರೇನ್ ಮಾಡ್ತಾರ ನೋಡೋಣ ಅಂತ. ಯಾಕಂದ್ರೆ ಯಾವುದೇ ಒಬ್ಬರಿಗೆ ಸಹನೆ ಕಟ್ಟೆ, ಆ ಸಹನೆ ಕಟ್ಟೆಯನ್ನು ನೀವೇನಾದ್ರೂ ಮುಟ್ಟಿಬಿಟ್ರಪ್ಪ ಅಂದ್ರ, ಅದನ್ನ ಒಡೆದ್ಬಿಟ್ರಪ್ಪ ಅಂದ್ರೆ ಯಾವ್ದು ಕೂಡ ಬದುಕಲಿ ಸಾಧ್ಯವೇ ಇಲ್ಲ. ಅದಕ್ಕೆ ನಿಮ್ಮ ಎಚ್ಚರಿಕೆ ವಹಿಸಿಕೊಂಡು ಇಲ್ಲಿ ಏನೋ ಬಿಟ್ಟು ಅನಾವಶ್ಯಕವಾಗಿರ್ತಕ್ಕಂಥ ಹಣಗಳನ್ನ ನೀವು ಮಾಡ್ತಾರೆ, ಅದೇ ಹಣ ಕೊಡ್ಬೇಕಾದ್ರೆ ವಿಚಾರಧಾರೆಗಳನ್ನ ಮಾಡ್ತೀರಿ ಅಥವಾ ಮೀಟಿಂಗ್ ಅಂತ ಹೋಗ್ತೀರಿ, ಸುಮಾರು ಖರ್ಚು ಮಾಡ್ತೀರಿ. ಅವೆಲ್ಲ ಒಂದು ಜೀವನ ಹಾಗೂ ನಮ್ಗೆ ಎಲ್ಲರೂ ಸಹಾಯ ಸಹಕಾರ ಮಾಡಿದ್ರೆ ನಿಮ್ಗೆ ಲಾಭಗಳು ಸಿಗ್ತಕ್ಕಂಥದ್ದಾಗುತ್ತೆ. ಅದು ಬಿಟ್ಕೊಂಡಿನಿ ನಾವು ಅದು ಮಾಡೋಕ್ಕಾಗಂಗಿಲ್ಲ, ಇದು ಮಾಡೋಕ್ಕಾಗಂಗಿಲ್ಲ, ಇಷ್ಟು ವರ್ಷ ಅಷ್ಟು ವರ್ಷ ಅಂತಂದ್ರಪ್ಪ ಅಂದ್ರೆ ನಮ್ಮ ಜೀವನ ಹಾಳಾಗ್ತದೆ. ದಯವಿಟ್ಟು ನಾವು ಮನವಿ ಮಾಡ್ತೀವಿ, ಇದು ಮನವಿ ಅನ್ಕೊಳ್ಳಿ, ಎಚ್ಚರಿಕೆ ಅನ್ಕೊಳ್ಳಿ, ಅದು ನೀವು ಬಿಟ್ಟಿದ್ದು. ಇದೇ ಪ್ರಕಾರವಾಗಿ ಮಾಡಿದ್ರೆ ನಮ್ಗಾಗಿರ್ತಕ್ಕಂಥ ಒಂದು ಹೀನಾಯ ಸ್ಥಿತಿಯನ್ನ ಕೇವಲ ಒಂದು ಸರ್ಕಾರ ಅಲ್ಲ, ಎಲ್ಲಾ ಸರ್ಕಾರಗಳಿಗೆ ಕೂಡ ಇದೇ ಒಂದು ಮಾತು. ನಾವು ಎಲ್ಲಾ ಸಮಾಜದ ಮುಂದೆ ಹೋಗಿ ನಮಗಾಗಿರ್ತಕ್ಕಂಥ ಅನ್ಯಾಯವನ್ನ ನಾಟಕ ಮಾಡುವುದರ ಮೂಲಕ, ಬೀದಿ ನಾಟಕಗಳನ್ನ ಅಥವಾ ಯೂಟ್ಯೂಬ್ ನಲ್ಲಿ ಹಲವಾರು ರೀತಿಯಾಗಿರ್ತಕ್ಕಂಥ ಮಾಧ್ಯಮದ ಮೂಲಕ ನಿಮ್ಮ ಮಾಡ್ತಕ್ಕಂಥ ಬಂಡವಾಳಗಳನ್ನ ಅಲ್ಲಿರ್ತಕ್ಕಂಥ ಸರ್ಕಾರದ ವಿಚಾರಗಳನ್ನ, ಯಾಕಂದ್ರೆ ಉಪನ್ಯಾಸಕರಾಗಿರ್ತಕ್ಕಂಥವ್ರು ಎಲ್ಲಾ ರೀತಿಯ ವಿಚಾರಗಳನ್ನ ಬಲ್ಲವರು, ಸಮಾಜದಲ್ಲಿ ಆಗುವಂತ ವಿಚಾರಗಳನ್ನ ಬಲ್ಲಂತವ್ರು, ರಾಜಕೀಯ ವಿಚಾರಗಳನ್ನ ಬಲ್ಲಂತವ್ರು. ಆ ವಿಚಾರಗಳನ್ನ ನೇರವಾಗಿ ನಾವು ಸಿದ್ಧರಾಗಿ ಇಡೀ ಸಮಾಜದ ಮುಂದೆ ಓಣಿ ಓಣಿ, ಗಲ್ಲಿ ಗಲ್ಲಿ, ಹಳ್ಳಿ ಹಳ್ಳಿ ತಿರುಗಾಡಿರಿ. ಹಳ್ಳಿಯಿಂದ ದಿಲ್ಲಿವರೆಗೂ ಕೂಡ ನಾವು ಹೋಗಿ ಕೊನೆಗೆ ನಿಮ್ಮ ವಿಚಾರಗಳನ್ನು ಹೇಳಿ ನಿಮ್ಗೆ ಯಾವ ರೀತಿ ಇರತಕ್ಕಂಥ ಒಂದು ಓಟುಗಳು ಕೂಡ ಹಾಕುವ ಸ್ಥಿತಿ ಮಾಡಲಿಕ್ಕೆ ನಾವು ಬಿಡೋದಿಲ್ಲ. ಅದಕ್ಕೆ ನೀವು ಎಚ್ಚೆತ್ತುಕೊಂಡು ಇನ್ನು ಮುಂದಾದ್ರೂ ಕೂಡ ನಮ್ಮ ಒಂದು ಬೇಡಿಕೆಗಳನ್ನ ಈಡೇರಿಸುವಲ್ಲಿ ಕೇಳಿ ನಮ್ಮ ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ.
Subscribe now and press the bell icon. Never miss an update.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ Prajapratidhvani Kannada ಸುದ್ದಿ ಮಾಧ್ಯಮ.